ನಮಸ್ಕಾರ ವೀಕ್ಷಕರೇ, ಗಂಧದ ಗುಡಿ ಸುದ್ದಿ ಪ್ರಸಾರ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ.
Audio Jungle.
ಇವತ್ತು Bigg Boss season twelve Sunday ಪ್ರೋಗ್ರಾಮ್ನಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಹಾಗೆ ಒಂದು ವಿಮರ್ಶೆ ಮಾಡ್ಕೊಂಡು ಬರೋಣ ಬನ್ನಿ. ನಾವಿವತ್ತು ಪ್ರೊಮೋದಲ್ಲಿ ನೋಡಿದ ಹಾಗೆ
ಏನ್ ಹೇಳ್ಬೇಕು ಹೇಳಿ.
ಅಲ್ಲ, ಆಟಕ್ಕೆ ಹೋದ್ರೆ ಬರೀ ಮಾತಾಡ, ಯಾವಾಗ ಆಡ್ತೀಯ ಆಟ? ಆಟ ಆಡ ಫಸ್ಟ್, ಆಮೇಲೆ ಮಾತಾಡುವಂತೆ.
ಬರ್ಬೇಕಾದ್ರೆ ಸಖತ್ತು ಮಾಸಾಗಿ ಬಂದ್ರು, ಈಗ ಸ್ವಲ್ಪ ತುಸ್ಸಾಗ್ಬಿಟ್ಟವ್ರೆ. ಗೇಮ್ ತೋರಿಸ್ತೀನಿ, ಗೇಮ್ ತೋರಿಸ್ತೀನಿ, ನಾನು ಗೇಮ್ ತೋರಿಸ್ತೀನಿ.
ನಾಲ್ಕು ದಿನ ಮಾತಾಡಬೇಕು ಬೇಡ ಅಂತ ಟೆನ್ಷನ್ ಪೂರ್ತಿ ಸೈಲೆಂಟ್ ಆಗಿದ್ದಾನೆ.
ಇಲ್ಲ ಇಲ್ಲ, ಮಾತಾಡ್ಬೇಕು ಅಂತ ಬೈಕ್ ಕೂತಿಲ್ಲ, ಮಾತಾಡಿದ್ರೆ ಅವ್ರು ಹೋಗ್ಬಿಟ್ರೆ ಅವರೆಲ್ಲ, ಅದಕ್ಕೋಸ್ಕರ ಮಾತಾಡ್ತಿಲ್ಲ ಅಷ್ಟೇ.
ರಜತ್ ಹಾಗೂ ಚೈತ್ರ ಕುಂದಾಪುರ ಅವರು ಗಿಲ್ಲಿಗೆ ಟಾಂಗ್ ಕೊಡೋಕೆ ಹೋದರು. ಆದರೆ ಗಿಲ್ಲಿ ಬಿಡ್ತಾನ? ಅವ್ರಿಗೆ ಟಾಂಗ್ ಕೊಟ್ಟಿದ್ದಾನೆ. ಇಷ್ಟು ದಿನ ಅತಿಥಿಗಳಾಗಿದ್ದವರು ಇವಾಗ ಕಂಟೆಸ್ಟೆಂಟ್ ಆಗಿದ್ದಾರೆ. ಇನ್ನೂ ರೋದನೆ ಕೊಡೋದಂತೂ ಗ್ಯಾರಂಟಿ. ಅತಿಥಿಯಾಗಿ ಬಂದಾಗಲೇ ಗಿಲ್ಲಿ ಟಾರ್ಚರ್ ತಡ್ಕೊಳಕ್ಕೆ ಆಯ್ತಾ ಇಲ್ಲ ಅಂತ ಅಂದಿರೋ ರಜತ್ ಅವರು ಇನ್ನು ಕಂಟೆಸ್ಟೆಂಟ್ ಆಗಿ ಅವ್ನ ರೋದನೆನ ಹೆಂಗೆ ತಡ್ಕೋತಾರೋ ಅದಂತೂ ಗೊತ್ತಿಲ್ಲ.
ಎಲ್ಲದಕ್ಕೂ ಒಂದು ತಾಳ್ಮೆ ಐತೆ ಗಿಲ್ಲಿ, ಇರಿಟೇಟ್ ಮಾಡ್ತಾ ಇದೆಯಾ ತುಂಬಾ. ಮನುಷ್ಯ ಜಾತಿ ಸೇರಿದವ್ರು ಒಂದ್ಸತಿ ಹೇಳಿದ್ರೆ ಅರ್ಥ ಮಾಡ್ಕೊಬೇಕು.
ಅದನ್ನ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕು. ಇದಕ್ಕೆ ಮೊದಲನೇ ಸಾಕ್ಷಿಯಾಗಿ ಇವತ್ತಿನ ಕೌಂಟರೇ ಸಾಕ್ಷಿ. ಇನ್ನು ರಕ್ಷಿತಾಗೆ ಸುದೀಪ್ ಸರ್ ಅವರ ಒಂದು ಡೈಲಾಗ್ ಕೊಟ್ಟಿದ್ದಾರೆ, ಅದು ಧ್ರುವಂತ್ ಅವ್ರು ಹಿಡ್ಕೊಂಡು ನಿಂತಿದ್ದಾರೆ.
ಸಿಂಹ ಸಿಂಹನ ಫೋಟೋದಲ್ಲಿ ನೋಡಿರ್ತೀಯಾ, ಸಿನಿಮಾದಲ್ಲಿ ನೋಡಿರ್ತೀಯಾ, ಟಿವಿಯಲ್ಲಿ ನೋಡಿರ್ತೀಯಾ, ಇಷ್ಟೇ ಯಾಕೆ ಝೂನಲ್ಲಿ ನೋಡಿರ್ತೀಯಾ?
ನೋಡಿ ಎಲ್ಲಿಂದ ಎಲ್ಲಿ ಕಲೆಕ್ಷನ್ ಆಗಿದೆ ಅಂತ ಅಂದರೆ, ಸುದೀಪ್ ಸರ್ ಅವ್ರ ಡೈಲಾಗ್ ಹೇಳ್ತಾ ಇದ್ದಾಳೆ ರಕ್ಷಿತಾ.
ರಾಜಗಂ ರಾಜ ರಾಜಗಂಭೀರ್ಯದಿಂದ ಯಾ ರಾಜಗಂಭೀರ ರಾಜಗಂಭೀರ್ಯದಿಂದ ರಾಜಗಂಭೀರ್ಯದಿಂದ ಯಾವತ್ತಾದ್ರೂ ಕಾಡದಲ್ಲಿ ನೋಡಿ, ಕಾಡದಲ್ಲಿ ಒಡ ಒಡಗುರು ಒಡಗು
ಆದರೆ ಅದೇ ನೆಕ್ಸ್ಟ್ ಪ್ರೋಮೋದಲ್ಲಿ ನೋಡೋಣ ಅಂತ ಬಂದರೆ ಧ್ರುವಂತ್ ಅವ್ರಿಗೆ ಸುಮಾರು ಜನ ಬೇರೆ ಬೇರೆ ಬ್ಯಾಡ್ಜಿಗಳನ್ನ
ವಿಷಯಗಳಲ್ಲಿ ಗೈಡ್ ಮಾಡ್ತಾನೆ ಇರ್ತೀನಿ. ಏನೂ ಚೇಂಜಸ್ ಆಗಿಲ್ಲ. ಅದನ್ನ ಇವತ್ತಿಗೆ ಆಕ್ಚುಲಿ ಸ್ಟಾಪ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ.
ಸರ್ ಕೇಳ್ಕೊತೀನಿ ಸರ್, ಅಲ್ಲಿರೋ ವಿಷಯ ಇಲ್ಲಿ ಬರುತ್ತೆ, ಇಲ್ಲಿರೋ ವಿಷಯ ಬೇರೆ ಕಡೆ ಹೋಗುತ್ತೆ.
ಕೊಟ್ಟ ಕಾರಣ ಸರ್ ನಾನು ಅದನ್ನು ಕತ್ತಿಗೆ ಹಾಕೊಳ್ಳಲ್ಲ, ನಾನಾಗಿ ನಾನೇ ಧ್ರುವ
ಒಳ್ಳೆ ಮನುಷ್ಯನ ಹಾಳು ಮಾಡೋದು ಉದ್ದೇಶ ಸರ್. ಇವ್ರ ಅನಿಸಿಕೆ, ಇವ್ರ ಒಪಿನಿಯನ್ ಅವ್ರು ಹೇಳಿ ಹೇಳಿ ಅವ್ರನ್ನೂ ತಲೆ
ಎಲ್ಲ ಕುಟುಂಬ ಕೆಲಸ.
ಇದನ್ನು ಏನು ಶೋ ಬಿಟ್ಟು ಹೋಗ್ತೀನಿ ಅನ್ನೋ ಮಾತು ಬಂದಿದೆ.
I would love to leave the show than Ravens.
ನಾವು ಹೇಳೋದು ಒಂದೇ, ಇಲ್ಲಿ ನೀವು ಅಲ್ಲಿ ಇರೋದಕ್ಕೆ ಕಾರಣ ಜನತೆಗಳು, ಅವರ ಮಾತಿಗೆ ನೀವು ರೆಸ್ಪೆಕ್ಟ್ನ ಕೊಡಲೇಬೇಕು. ನಾವಾಗ ನಾವೇ ಎವಿಕ್ಟ್ ಆಗ್ತೀವಿ ಅನ್ನೋ ಮಾತನ್ನು ಆಡಿದ್ರೆ ಅಲ್ಲಿ ನೀವು ಪೂರ್ತಿ ಸೋತ ಹಾಗೆ. ಇನ್ನು ಸೋತ್ಬಿಟ್ಟು ಆಚೆ ಬರೋದ್ರಲ್ಲಿ ಯಾವ ಆಶ್ಚರ್ಯನೂ ಇಲ್ಲ ಅಂತ ಅನಿಸುತ್ತೆ. ಸೊ ಧ್ರುವಂತ್ ಅವರು ಈ ಮಾತು ಹೇಳಿದ್ದು ತಪ್ಪು. ಯಾರು ಹೇಗೆ ಕೊಡ್ತಾರೋ ಅದನ್ನು ಪಾಸಿಟಿವ್ ಆಗಿ ತಗೋಬೇಕು, ಅದನ್ನು ಪಾಸಿಟಿವ್ ಆಗಿ ಮಾಡಬೇಕು. ಅವ್ರ ಮಾತೆಲ್ಲನೂ ತಪ್ಪು ಅನ್ನೋದನ್ನು ನಾವು ಪ್ರೂವ್ ಮಾಡಬೇಕು ಹೊರತು ನಾನು ಅಲ್ಲಿ ಇರಲ್ಲ, ಆಚೆಗೆ ಬರ್ತೀನಿ ಅಂದರೆ ಅವ್ರು ಹೇಳಿದ್ದೆಲ್ಲ ಸರಿ ಅನ್ನೋ ರೀತಿ ಅರ್ಥ ಆಗೋಗ್ಬಿಡುತ್ತೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇವತ್ತಿನ ಪ್ರೋಮೋ ನೋಡಿ ನಿಮಗೇನು ಅನ್ನಿಸ್ತು, ಇನ್ನೇನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಇವತ್ತಿನ ಬಿಗ್ ಬಾಸ್ ಶೋನಲ್ಲಿ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಈ ಸುದ್ದಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನೀವು ಬಿಗ್ ಬಾಸ್ ಫ್ಯಾನ್ಸ್ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಆಗಿರಲಿಲ್ಲ ಅಂತ ಅಂದರೆ ಹಾಗೆ ಈ ವಿಡಿಯೋನ ಬೇರೆಯವ್ರಿಗೂ ಶೇರ್ ಮಾಡಿ. ಹಾಗೆ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಇಷ್ಟು ಹೇಳಿ ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.